ಬಂಗಾರದ ಕಳಸ. ಜೇವರ್ಗಿ ತಾಲೂಕಿನ ಬಂಗಾರದ ಕಳಸ. ಇವರು ಕರೆದವರ ಕೂಸ, ಇವರು ಕರೆದವರ ಕೂಸ. ಸರ್ದಾರ ಸರ್ದಾರ ನಮ್ಮ ಅಜಯ ಸಿಂಗರ. ಜೇವರ್ಗಿ ತಾಲೂಕಿನ ಬಂಗಾರದ ಕಳಸ. ಜೇವರ್ಗಿ ತಾಲೂಕಿನ ಬಂಗಾರದ ಕಳಸ.
ಧನ್ಯವಾದಗಳು ಸನ್ಮಾನ್ಯ ಶ್ರೀ ಡಾಕ್ಟರ್.
ಪುಟ್ಟರಾಜರು ವಿದ್ಯಾದಾನ ಮಾಡಿದವರು, ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಾಯುವರು.
ಧನ್ಯವಾದಗಳು ಬಸವರಾಜ ಜೋಗಾವ್ರೆ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ
ನಮ್ಮ ದೇವಾಲಯ ದೇವಾಲಯ ಉಮ್ಮಾಲಯ ಕನ್ನಡ ತಾಯಿ.
ಜೋರಾದ ಚಪ್ಪಾಳೆಯೊಂದಿಗೆ ಅತಿಥಿ ಗಣ್ಯಮಾನ್ಯರ.
ಎಂದರೆ ವೈರಾಗ್ಯದ ರೂಪ ಬಸವ ಬಸವ ಬಸವ.
ನಾಟಕವನ್ನು ಉದ್ಘಾಟಿಸಿರುವಂಥ ಮಾನ್ಯ ಶಾಸಕರಾಗಿರುವಂಥ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರನ್ನ ಮೊದಲು ಮಾಡಿಕೊಂಡು ಎಲ್ಲರಿಗೂ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಆಗಮಿಸಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ನಮ್ಮ ಮ್ಯೂಸಿಷಿಯನ್ಸ್ಗಳವರೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗಾಗಲೇ ನಿಮಗೆ ಮಿಕ್ಕ್ಯಾದ ಮೀರ್ಯದ ಅಂತ ನಮಗೂ ಗೊತ್ತಾಗ್ಯದ, ಎಲ್ಲರಿಗೂ ಗೊತ್ತಾಗ್ಯದ. ಹಿಂಗಾಗಿ ನಿಮ್ಮ ಪರೀಕ್ಷೆ, ನಿಮ್ಮ ತಾಳ್ಮೆಯನ್ನ ಪರೀಕ್ಷೆಯನ್ನ ಮಾಡದೆ ಮಾತಿನೊಳಗ ಶೀಲ ಇರಲಿ, ನಡೆಯೊಳಗ ಶೀಲ ಇರಲಿ, ನಮ್ಮ ನುಡಿಯೊಳಗ ಶೀಲ ಇರಲಿ, ಬದುಕೇ ಒಂದು ಶೀಲವಾಗಿ ಪರಿಣಮಿಸಿ ಆ ನಿತ್ಯ ನೇಮದಿಂದ ನೀವು ಹೇಗೆ ಸತಿಶೀಲವತಿ ಅಂತ ಬಾಳ್ರಿ, ಹಾಗೆ ನಮ್ಮ ಗಂಡ್ಮಕ್ಕಳು ಸಹಿತ ಅಷ್ಟೇ ಸತಿ ಸಾರಿ ಪತಿಶೀಲ ಆಗಿ ಬಾಳಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ ಎರಡು ಮಾತಿ ವಿರಾಮ ನೀಡ್ತೇನೆ. ಜೈ ಗುರು ಬಸವೇಶ್ವರ.